ಬಡ ಪ್ರತಿಭಾವಂತ ವಿದ್ಯಾರ್ಥಿಗೆ ಉಚಿತ ಶಿಕ್ಷಣಕ್ಕೆ ಮುಂದಾದ ಆಕ್ಸ್ಫರ್ಡ್ ಪಾಟೀಲ್ಸ್. ರವಿವಾರ ನಡೆದ ಆಕ್ಸ್ಫರ್ಡ್ ಪಾಟೀಲ್ ಟ್ಯಾಲೆಂಟ್ ಸರ್ಚ್ ಪರೀಕ್ಷೆಯಲ್ಲಿ ಮೊದಲ 20 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ 2 ವರ್ಷ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನ ಘೋಷಿಸಿದಂತೆ ಆಯ್ಕೆ ಮಾಡಲಾಗಿತ್ತು. ಇದೇ ವೇಳೆ ಇದೇ ಪರೀಕ್ಷೆಯನ್ನ ಬರೆದು 21ನೇ ರ್ಯಾಂಕ್ ಬಂದ ವಂದಾಲ್ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿ ಕಾರ್ತಿಕ್ ಬೆನ್ನೂರ್ 21ನೇ ರ್ಯಾಂಕ್ ಪಡೆದಿದ್ದ. ತಂದೆಯನ್ನ ಕಳೆದುಕೊಂಡಿದ್ದ ವಿದ್ಯಾರ್ಥಿಗೆ ಆತನ ತಾಯಿ ಅಮರವ್ವ ಗುತ್ತಿಗೆ ಆಧಾರದಲ್ಲಿ ಸ್ಟಾಫ್ ನರ್ಸ್ ಆಗಿ ಕಷ್ಟದಲ್ಲಿ ಮಗನಿಗೆ ಉತ್ತಮ ಶಿಕ್ಷಣವನ್ನ ನೀಡಿದ್ದಳು. ಟ್ಯಾಲೆಂಟ್ ಸರ್ಚ್ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದ ಮೊದಲ 20 ವಿದ್ಯಾರ್ಥಿಗಳಿಗೆ ಸಂಸ್ಥೆ ಊಟ ವಸತಿ ಸಹಿತ ಶಿಕ್ಷಣ ನೀಡುವ ಘೋಷಣೆ ಮಾಡಿದನ್ನ ಅರಿತು ಮಗನನ್ನ ಪರೀಕ್ಷೆಗೆ ಬರೆಸಲು ಕರೆತಂದಿದ್ದರು. ಆದರೆ ಮಗ 21ನೇ ರ್ಯಾಂಕ್ ಬಂದಿದ್ದ. ಹೀಗಾಗಿ ತಾಯಿ ಉಚಿತ ಶಿಕ್ಷಣದಿಂದ ಮಗ ವಂಚಿತನಾದನಲ್ಲ ಎಂದು ಕಣ್ಣೀರು ಹಾಕುವುದನ್ನ ಗಮನಿಸಿದ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಆ ತಾಯಿಯ ಬಳಿ ಬಂದು ಅವರ ಅಳಲನ್ನ ಆಲಿಸಿದರು. ಈ ಸಂಸ್ಥೆ ಹಿಂದಿನಿಂದಲೂ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ನೀಡಿದೆ. ಅಂತೆಯೇ 21ನೇ ರ್ಯಾಂಕ್ ಬಂದ ಕಾರ್ತಿಕ್ ಬೆನ್ನೂರಿಗೆ ಸಹ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನ ನೀಡುವುದಾಗಿ ಆ ತಾಯಿಗೆ ಸಂತೈಸಿದರು.
ನಮ್ಮ ಅವ್ರ ಅಪ್ಪಾರಿಲ್ಲ, ನಮ್ಮ ಮನೆಯವ್ರು ತೀರ್ಕೊಂಡ್ ಸಂಬಂಧ ಅವನಿಗೆ 20ನೇ ಒಳಗೆ ಅವನಿಗೆ ರ್ಯಾಂಕಿಂಗ್ ಕೊಟ್ಟು ಎರಡು ಹಾಸ್ಟೆಲ್ ಮತ್ತು ಕಲಿಕೆ ಎರಡು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿದ್ದವರೆಲ್ಲ ಟೀಚರ್ ಸ್ಟಾಫ್ ಒಪ್ಕೊಂಡಾರ. ಅದೇ ರೀತಿಯಾಗಿ ಅವ್ರು ನಡೆಸ್ಕೊಂಡ್ರೆ ಅವರಿಗೆ ಧನ್ಯವಾದಗಳು. ನನ್ನ ಮಕ್ಕಳು ಋಣ ತೀರಿಸ್ತೀನಿ. ಗುತ್ತಿಗೆ ಆಧಾರ ಮೇಲೆ ಸ್ಟಾಫ್ ನರ್ಸ್ ಕೆಲಸ ಮಾಡ್ತೀನಿ. ಗುಲ್ಬರ್ಗದ.
ಏನು ಓದಿಸ್ಬೇಕಂತ ಭವಿಷ್ಯ?
ಅವ್ನು ನನಗೆ ಓದಿಸ್ಬೇಕನ್ನೋ ಆಸೆ. ಮೂರು ಮಂದಿ ಮಕ್ಕಳ ರೀ ನಂಗೆ. ಒಬ್ಬಾಕಿ BSc nursing ಮಾಡ್ಯಾಳ್ರಿ. ನಾನು ಒಬ್ಬಾಕೆ ದುಡುಕಿ ಮ್ಯಾಗ ಕಲ್ಸೀನಿ, ಒಬ್ಬಾಕಿ ಮದ್ವೆ ಮಾಡ್ಕೊಟ್ಟೀನಿ ರೀ, ಕಲೀಲಿ ಕಲಿಯಾಕ ಒಲ್ಲೆ ಅಂತ. ಇವ್ನು ಕಲಿಸ್ಬೇಕನ್ನೋ ಆಸೆ ಭಾಳ ಅದ್ರಿ. ಅದಕ್ಕೆ ಇವ್ನಿಗೆ ಕಲಿಸ್ಬೇಕು, ನಾ ಇಲ್ಲೇ ಕಲಿಸ್ಬೇಕನ್ನೋ ಹಠಕ್ಕೆ ಇಲ್ಲಿ ಬಂದೀನಿ. ಇಷ್ಟು ದೂರ ಇದ್ರು ಒಂದೇ ರ್ಯಾಂಕಿಂಗ್ ಆಗ್ಯದ್ರಿ. ಆದ್ರೂ ನಾವು ಹೇಳ್ಯಾರ, ಎಲ್ಲರೂ ಒಪ್ಕೊಂಡಾರ, ನಾ 20ನೇ ಒಳಗೆ ರ್ಯಾಂಕಿಂಗ್ ಕೊಡ್ತೇವೆ ಅಂತ ಹೇಳ್ಯಾರ.
ಕಾರ್ತಿಕ್ ಅಂತ. ಇವರು ಸಿಂಗಲ್ ಪೇರೆಂಟು, ಅವರಮ್ಮ ಸಿಂಗಲ್ ಪೇರೆಂಟು, ಅವ್ರ ತಂದೆ ತೀರ್ಕೊಂಡಿದ್ದಾರೆ. ಭಾಳ ಕಡು ಬಡತನ. ಆದರೆ ಈ ಒಂದು ರ್ಯಾಂಕಿಂಗ್ ಈಗ ಬಂದಿರೋದು 21ನೇ ರ್ಯಾಂಕಿಂಗ್. ನಾವು ಪಾಂಪ್ಲೆಟ್ಸಲ್ಲಿ ಮೆನ್ಷನ್ ಮಾಡಿದಾಗೆ 1ರಿಂದ 20 ರ್ಯಾಂಕ್ ವಿದ್ಯಾರ್ಥಿಗಳ ಸಂಪೂರ್ಣ ಊಟ ವಸತಿ ಕಲಿಕೆಯೊಂದಿಗೆ ಶಿಕ್ಷಣ ಕೊಡಲು ಅಂತ ಹೇಳಿದ್ವಿ. ಆದರೆ ಈ ವಿದ್ಯಾರ್ಥಿ ತೊಗೊಂಡಿದ್ದು 21ನೇ ರ್ಯಾಂಕ್. ಈಗ ಒಂದು ವೇರಿಯೇಷನ್ ಇರೋದು ಓನ್ಲಿ ಒಂದೇ ರ್ಯಾಂಕ್. ಆದರೆ ವಿದ್ಯಾರ್ಥಿಯನ್ನು ನಮ್ಮ ಸಂಸ್ಥೆಯಲ್ಲಿ 2 ವರ್ಷ ಊಟ ವಸತಿ ಕಲಿಕೆಯೊಂದಿಗೆ ಅವನೆಲ್ಲ ಮುಂದಿನ ಎಜುಕೇಷನ್ಗೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಾನು ನಮ್ಮ ಸಂಸ್ಥೆ ಆಡಳಿತ ನಾನು ಇವರಿಗೆ ಮಾತು ಕೊಡ್ತಾ ಇದ್ದೀನಿ.
ವಿದ್ಯಾರ್ಥಿಯ ತಾಯಿ ಅಮರವ್ವ ಅಮಿತ್ ಗೌಡ ಪಾಟೀಲರ ಮಾತನ್ನ ಕೇಳಿ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಿಮ್ಮ ಋಣವನ್ನ ತೀರಿಸಲು ಸಾಧ್ಯವಿಲ್ಲವೆಂದು ಆನಂದ ಬಾಷ್ಪವನ್ನ ಸುರಿಸಿದರು. ವಿದ್ಯಾರ್ಥಿ ಕಾರ್ತಿಕ್ ತಾಯಿಯ ಆಸೆಯಂತೆ ಚೆನ್ನಾಗಿ ಓದಿ IAS ಮಾಡುವ ಗುರಿಯನ್ನ ಹೊಂದಿದ್ದಾಗಿ ತಿಳಿಸಿದನು.
ಅಂದರೆ ಇಲ್ಲಿ ಆಕ್ಸ್ಫರ್ಡಲ್ಲಿ ಇದೆ ಅಂತ ಮೊಬೈಲ್ನಲ್ಲಿ ಇದು ಪೋಸ್ಟರ್ಸ್ ಅವೆಲ್ಲ ಪ್ಯಾಂಪ್ಲೆಟ್ಸ್ ಎಲ್ಲ ಬಂದಾಗ ನಮ್ಮ ಮನೆಯವರು ನಂಗೆ ಕಳ್ಕೊಂಡು IAS ಆಗಬೇಕು.